ಅನುಭವ ಮಂಟಪದ ಮೂಷೆಯೊಳಗ, ಅನುಭವ ಮಂಟಪದ ಪರಿಕಲ್ಪನೆಯೊಳಗ ರೂಪುಗೊಂಡಿರ್ತಕ್ಕಂಥ, ಮೂಡಿ ಬಂದಿರತಕ್ಕಂಥ ಚಿಂತನೆಗಳು ಅವು ಹಸಿ ಬಿಸಿ ದೋಸೆಗಳಲ್ಲ. ವಚನಗಳು ಹಸಿ ಬಿಸಿ ದೋಸೆಗಳಲ್ಲ. ಅನುಭವ ಮಂಟಪದೊಳಗ ಚರ್ಚಿತವಾಗಿ ಅವುಗಳನ್ನು, ವಿಚಾರಗಳನ್ನು ಹೊರಗೆ ಹಚ್ಚಿ ಅದು ಸರಿ ಎಂದಾದಲ್ಲಿ ಮಾತ್ರ ಅದಕ್ಕೆ ಒಪ್ಪಿತ ಮುದ್ರೆ ಮೂಡಿ ಅದು ವಚನವಾಗಿ ರೂಪುಗೊಂಡಿರ್ತಕ್ಕಂಥದ್ದು ಹನ್ನೆರಡನೇ ಶತಮಾನದ ಶರಣರ ವೈಶಿಷ್ಟ್ಯ ಅನ್ನತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾದಂಥದ್ದು. ನೋಡ್ರಿ, ಧರ್ಮ ಪುಸ್ತಕದ ಬದನೆಕಾಯಿ ಆಗಬಾರ್ದು. ಎಲ್ಲಿಯವರೆಗೆ ಧರ್ಮದ ಚಿಂತನೆಗಳು, ಧರ್ಮದ ವಿಚಾರಗಳು, ಧರ್ಮದ ಆಚಾರ ವಿಚಾರಗಳು ಕೇವಲ ಪುಸ್ತಕದೊಳಗೆ ಉಳಿತಾವೆ, ಪುಸ್ತಕದೊಳಗೆ ಉಳ್ಕೊಂಡು ಬಿಡ್ತಾವೆ, ಅವು ಪುಸ್ತಕದ ತತ್ವ ಆಗತ್ತೆ, ಪುಸ್ತಕದ ಧರ್ಮ ಆಗ್ತದೆ. ಅದು ಜನಸಾಮಾನ್ಯರ ಧರ್ಮ ಆಗೋದಿಲ್ಲ. ಜನಸಾಮಾನ್ಯರ ಧರ್ಮ ಆಗಬೇಕು ಅಂತಂತಂದರೆ ಜನಸಾಮಾನ್ಯರ ಆಚರಣೆಯೊಳಗೆ ವಿಚಾರಗಳು ಬರಬೇಕು, ಅವುಗಳನ್ನು ಆಚರಿಸಬೇಕು. ಯಾವಾಗ ಧರ್ಮವನ್ನು ಆಚರಿಸ್ತಾರೆ ಆವಾಗ ಧರ್ಮ ಉಳಿತದ. ಒಂದು ಮಾತು ಹೇಳ್ತಾರೆ, ಏನು? ಸತ್ಯಂ ವದ ಧರ್ಮಂ ಚರ. ಅಂದರೆ ಸತ್ಯವನ್ನು ಹೇಳು, ಧರ್ಮವನ್ನು ನಡೆ. ಧರ್ಮ ಹೇಳೋದಲ್ಲ, ಧರ್ಮ ನಡೆಯೋದು. ನಡೆಯೋದು ಆಚಾರ ವಿಚಾರಗಳನ್ನು ಆ ಅನುಷ್ಠಾನಗಳದೊಳಗೆ ತರ್ತಕ್ಕಂಥದ್ದು, ತತ್ವ ಸಿದ್ಧಾಂತಗಳನ್ನು ನಮ್ಮ ನಡೆನುಡಿಯೊಳಗೆ ಅವುಗಳನ್ನು ಬಳಸಿಕೊಳ್ತಕ್ಕಂಥ ಒಂದು ಪರಿಕಲ್ಪನೆ ಏನಿದೆ, ಖಂಡಿತವಾಗಲೂ ಅದರಿಂದ ನಮ್ಮ ಧರ್ಮತತ್ವಗಳು ಬೆಳೀತವೆ. ಯಾವಾಗ ಧರ್ಮ ಶ್ರೀ ಸಾಮಾನ್ಯರ ಧರ್ಮವಾಗಿ ರೂಪುಗೊಳ್ತದೆ, ಯಾವಾಗ ಧರ್ಮ ಶ್ರೀ ಸಾಮಾನ್ಯರ ಧರ್ಮವಾಗಿ ಸ್ವೀಕೃತ ಆಗ್ತದೆ, ಅಂಥ ಧರ್ಮಕ್ಕೆ ವಿಶೇಷವಾದಂಥ ಗೌರವ, ವಿಶೇಷವಾದಂಥ ಮರ್ಯಾದೆ, ವಿಶೇಷವಾದಂಥ ಕೀರ್ತಿಗಳು ಸಲ್ಲುತ್ತವೆ ಅನ್ನತಕ್ಕಂಥದ್ದು ಬಹಳ ಗಮನಿಸಬೇಕಾದಂಥದ್ದು. ನಾವು ನೀವೆಲ್ಲ ಅರ್ಥೈಸ್ಕೊಳ್ಬೇಕಾದಂಥ ವಿಚಾರ ಅನ್ನೋದು ಬಹಳ ಮುಖ್ಯ. ಇವತ್ತು ಧರ್ಮತತ್ವದ ಸಿದ್ಧಾಂತಗಳು, ಧರ್ಮತತ್ವದ ಆಚರಣೆಗಳು ಯಾವ ರೀತಿಯೊಳಗ ಅವು ತಮ್ಮ ಹೆಚ್ಚಳವನ್ನು, ಹೆಚ್ಚುಗಾರಿಕೆಯನ್ನು ಕಂಡುಕೊಳ್ತವೆ ಅಂತಕ್ಕಂಥದ್ದು. ಹಾಗೆಯೇ ವಚನ ಧರ್ಮ, ಲಿಂಗಾಯತ ಧರ್ಮ, ಬಸವ ಧರ್ಮ ಅಂತ ಹೇಳಿಕೊಂಡು ಬಂದೆ ನಾನು. ಏನು ವಚನ ಧರ್ಮ, ಏನು ಬಸವ ಧರ್ಮ, ಏನು ಲಿಂಗಾಯತ ಧರ್ಮ? ಗಮನಿಸಬೇಕಾದಂಥದ್ದು ಲಿಂಗಾಯತ ಧರ್ಮದ ಮೂಲ ಜೀವಾಳ, ಲಿಂಗಾಯತ ಧರ್ಮದ ಮೂಲ ಪರಿಕಲ್ಪನೆ, ಮೂಲ ಅಸ್ತಿತ್ವ, ಮೂಲ ಬದುಕು, ಮೂಲ ಜೀವ ಎಲ್ಲಿದೆ ಅಂತಂತಂದರೆ ಅಷ್ಟಾವರಣ, ಪಂಚಾಚಾರ, ಷಷ್ಠಲ.
ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳು ಶರಣ ಧರ್ಮದ, ವಚನ ಧರ್ಮದ ಮೂಲ ಆಶಯವನ್ನು ಬಿಂಬಿಸ್ತಕ್ಕಂಥವುಗಳು. ಜನರ ನಡೆನುಡಿಗಳನ್ನು ತಿದ್ದುವಂಥ, ಜನರ ಆಚಾರ ವಿಚಾರಗಳನ್ನು ಸರಿಪಡಿಸುವಂಥ, ಜನರ ಪ್ರತಿಯೊಂದು ಹೆಜ್ಜೆಯನ್ನು ಸಹಿತ ಪರಿಚಯಿಸಿಕೊಡುವಂಥ ಒಂದು ಶಕ್ತಿ, ವ್ಯಕ್ತಿತ್ವ ಆ ವಚನಗಳಿಗೆ, ಆ ವಿಚಾರಗಳಿಗೆ ಇದೆ ಅನ್ನತಕ್ಕಂಥದ್ದು. ಅಂಥ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ ಇವುಗಳು ಸ್ಪಷ್ಟವಾಗಿ ಭಾಳ ಧರ್ಮ ಧಾರ್ಮಿಕದ ವಿಚಾರದೊಳಗೆ ಭಾಳಷ್ಟು ಗೊಂದಲಗಳನ್ನು ಕಾಣ್ತೀವಿ ನಾವು. ಗೊಂದಲ ತುಂಬಿದ ಹೇಳಿಕೆಗಳನ್ನು ಕಾಣ್ತೀವಿ. ಎಲ್ಲಿದೋ ಒಂದು ಸಾಲನ್ನು ತಗೊಂಡು ಯಾವುದನ್ನೋ ರುಜುವಾತುಪಡಿಸೋದಕ್ಕೆ ಹೋಗುವಂಥ ಒಂದು ಸಂದರ್ಭವನ್ನು ನಾವು ನೋಡ್ತೀವಿ. ಆದರೆ ಮುಖ್ಯವಾಗಿ ಗಮನಿಸಬೇಕಾದಂಥದ್ದು ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ, ಸಂಪೂರ್ಣವಾದಂಥ ವಿಶ್ಲೇಷಣೆ, ಸಂಪೂರ್ಣವಾದಂಥ ಪರಿಚಯ ನಮಗೆ ಸಿಗೋದೇ ವಚನ ಸಾಹಿತ್ಯದೊಳಗೆ ಅನ್ನೋದು ನಿರ್ವಿವಾದ. ವಚನ ಸಾಹಿತ್ಯದೊಳಗೆ ಈ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳನ್ನು ಕುರಿತು ಸ್ಪಷ್ಟವಾಗಿ ಹೇಳಿರೋ ಹಾಗೆ ಬೇರೆ ಕಡೆಗೆ ನಾವು ನೋಡೋದಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಚಾಮರಸ ಕವಿ ಪ್ರಭುಲಿಂಗ ಲೀಲೆಯೊಳಗೆ ಹೇಳ್ತಾನೆ, ವಿಚಾರಗಳನ್ನು, ತತ್ವಗಳನ್ನು ನಿರ್ಣಯಿಸಿರ್ತಕ್ಕಂಥ ಚನ್ನಬಸವಣ್ಣ ಅವುಗಳನ್ನು ಪರಿಚಯಿಸಿದ ಸಂಗನ ಚನ್ನ ಸಂಗನ ಬಸವಂಗೆ ಶರಣು ಶರಣಾರ್ಥಿಯಂತಿ ಕೊಂಡು ಹೇಳಿ ಚಾಮರಸ ಕವಿ ಹೇಳಿರೋದನ್ನು ನಾವು ಕಾಣ್ತೀವಿ. ಅದರರ್ಥ ಚನ್ನಬಸವಣ್ಣ ಷಟ್ಸ್ಥಲ ಜ್ಞಾನಿ, ಷಟ್ಸ್ಥಲ ಚಕ್ರವರ್ತಿ ಅಂತಿ ಕೊಂಡು ಹೇಳಿ ಚನ್ನಬಸವಣ್ಣವರನ್ನು ಕರಿತೀವಿ. ಭಾಳ ಗಮನಿಸಬೇಕಾದಂಥದ್ದು ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳು ಇಲ್ಲ ಅಂತಂತಂದರೆ ಅಲ್ಲಿ ಲಿಂಗಾಯತ ಇಲ್ಲ, ಅಲ್ಲಿ ಧರ್ಮನೂ ಇಲ್ಲ, ಯಾವುದೂ ಇಲ್ಲ. ಆ ಕಾರಣಕ್ಕೆ ಅಷ್ಟಾವರಣಗಳೇ ಅಂಗ, ಪಂಚಾಚಾರಗಳೇ ಪ್ರಾಣ, ಷಟ್ಸ್ಥಲಗಳೇ ಆತ್ಮ ಅನ್ನೋ ರೀತಿಯೊಳಗೆ ಇವುಗಳನ್ನು ನಾವು ಗಮನಿಸಬೇಕಾದಂಥದ್ದು, ಇವುಗಳನ್ನು ತಿಳಿಬೇಕಾದಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ನೋಡ್ರಿ, ಏನು ಷಟ್ಸ್ಥಲ ಅಂತ ಹೇಳ್ತೀವಿ ನಾವು. ಷಟ್ಸ್ಥಲ ಅಂತಂತಂದರೆ ಅದು ಧರ್ಮದ ತತ್ವಶಾಸ್ತ್ರ, ತತ್ವಜ್ಞಾನ. ಅದು ಲಿಂಗಾಯತ ಧರ್ಮದ ತತ್ವಜ್ಞಾನವನ್ನು ಷಟ್ಸ್ಥಲದೊಳಗೆ ನಾವು ಕಾಣ್ತೀವಿ. ತತ್ವಜ್ಞಾನವನ್ನು ಪರಿಚಯಿಸುವಂಥ ಒಂದು ಕ್ರಮ ಸಮುಚ್ಚಯ ಅದು ಷಟ್ಸ್ಥಲ ಸಿದ್ಧಾಂತ. ಆ ಷಟ್ಸ್ಥಲ ಸಿದ್ಧಾಂತವನ್ನು, ಅದನ್ನು ತನ್ ತತ್ವಜ್ಞಾನವನ್ನು ಆಚರಣೆಯೊಳಗೆ ತಂದಾಗ ತಂದು ಅವುಗಳ ಮಹತ್ವವನ್ನು, ಧರ್ಮದ ಸೂಕ್ಷ್ಮ ಪರಿಚಯವನ್ನು ಮಾಡಿಕೊಡುವಂಥದ್ದು ಅಷ್ಟಾವರಣ. ಇದು ತಂತ್ರಜ್ಞಾನ.
ಷಟ್ಸ್ಥಲ ತತ್ವಜ್ಞಾನ, ತಾತ್ವಿಕ ಹಿನ್ನೆಲೆಯಲ್ಲಿರ್ತಕ್ಕಂಥ ವಿಚಾರಗಳನ್ನು ಆಚರಣೆಯೊಳಗೆ ತಂದು ಪರಿಚಯಿಸುವಂಥ ಅಷ್ಟಾವರಣ ತಂತ್ರಜ್ಞಾನ. ಅಷ್ಟಾವರಣ ಬಿಟ್ಟು ಷಟ್ಸ್ಥಲ ಇಲ್ಲ, ಷಟ್ಸ್ಥಲ ಬಿಟ್ಟು ಅಷ್ಟಾವರಣಗಳಿಲ್ಲ. ಅಷ್ಟಾವರಣಗಳನ್ನು ತಿಳಿಬೇಕಾದರೆ ಷಟ್ಸ್ಥಲವನ್ನು ನೋಡಬೇಕಾಗ್ತದೆ, ಷಟ್ಸ್ಥಲವನ್ನು ತಿಳಿಬೇಕಾದರೆ ಅಷ್ಟಾವರಣಗಳನ್ನು ಆಚರಿಸಬೇಕಾಗ್ತದೆ. ಆ ಕಾರಣಕ್ಕೆ ಕೇವಲ ಅಷ್ಟಾವರಣ, ಕೇವಲ ಷಟ್ಸ್ಥಲ, ಕೇವಲ ಯಾವುದೋ ಒಂದು ವಿಚಾರವನ್ನು ಇಟ್ಟುಕೊಂಡು ನಾವು ಆಲೋಚನೆ ಮಾಡ್ತಕ್ಕಂಥದ್ದಲ್ಲ. ಯಾವಾಗಲೂ ತಾತ್ವಿಕ ವಿಚಾರಗಳನ್ನು ಕ್ರಮ ಕ್ರಮ ಸಮುಚ್ಚಯವಾಗಿ ಅವುಗಳನ್ನು ಅರಿತು ತಿಳಿದು ಆಚರಿಸುವಂಥ ಪ್ರಕ್ರಿಯೆ ಏನಿದೆ ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ವಚನ ಧರ್ಮದ ಹೆಗ್ಗಳಿಕೆ, ಬಸವ ಧರ್ಮದ ಹೆಗ್ಗಳಿಕೆ ಅಂತಂತಂದರೆ ಕಾಣಲ ಕಾಣಲಿಕ್ಕೆ ಆಗಲಾರದಂಥ ನಿರಾಕಾರ ಪರಮಾತ್ಮನನ್ನು, ನಿರಾಕಾರ ಶಕ್ತಿಯನ್ನು ಸಾಕಾರದಲ್ಲಿ ಕಂಡು ಸಾಕಾರದಲ್ಲಿ ಪೂಜಿಸುವಂಥ ಅಪರೂಪವಾದಂಥ ಒಂದು ಪ್ರಕ್ರಿಯೆ ಅದು ಲಿಂಗಾಯತ ಧರ್ಮದ ಹೆಗ್ಗಳಿಕೆ, ಲಿಂಗಾಯತ ಧರ್ಮದ ದೊಡ್ಡಸ್ತಿಕೆ, ಲಿಂಗಾಯತ ಧರ್ಮದ ಅಸ್ಮಿತೆ ಅನ್ನತಕ್ಕಂಥದ್ದು. ಇಲ್ಲಿ ಬಹಳ ಗಮನಿಸಬೇಕಾದಂಥದ್ದು, ಮುಖ್ಯವಾಗಿ ನಾವು ನೋಡಿ ತಿಳಿಬೇಕಾದಂಥದ್ದು ಅದು ಯಾವ ಅಂಶ ಅಂತಂತಂದರೆ, ಇಲ್ಲಿ ಧರ್ಮ ತತ್ವಗಳ ಆಚರಣೆಯೊಳಗೆ, ಧರ್ಮತತ್ವದ ವಿಚಾರದೊಳಗೆ ಸ್ಪಷ್ಟತೆ ಅನ್ನತಕ್ಕಂಥದ್ದು ಬಹಳ ಮುಖ್ಯ. ಇವತ್ತ ಧರ್ಮವನ್ನು ಕುರಿತು, ವಿಚಾರಗಳನ್ನು ಕುರಿತು ವೈಯಕ್ತಿಕ ನೆಲೆಯ ಹಿನ್ನೆಲೆಯೊಳಗೆ, ವೈಯಕ್ತಿಕ ಅಭಿಪ್ರಾಯ ಹಿನ್ನೆಲೆಯೊಳಗೆ ಬೇರೆ ಬೇರೆ ಮಾತುಗಳು, ಬೇರೆ ಬೇರೆ ಆಲೋಚನೆಗಳು, ಬೇರೆ ಬೇರೆ ವಿಚಾರಗಳನ್ನು ನಾವು ಕಾಣ್ತೀವಿ. ಆದರೆ ಗಮನಿಸಬೇಕಾದಂಥದ್ದು ವ್ಯಕ್ತಿಯ ವೈಯಕ್ತಿಕ ನೆಲೆಗಟ್ಟಿನ ಮೇಲೆ ಹೇಳುವಂಥ ಮಾತುಗಳನ್ನೆಲ್ಲ ತಾತ್ವಿಕ ಹಿನ್ನೆಲೆಯಲ್ಲಿ ಶರಣರು ಪ್ರತಿಪಾದಿಸಿದಂಥ ವಚನ ಧರ್ಮದ ವಿಚಾರಗಳನ್ನು ನಾವಿಟ್ಟುಕೊಂಡು ಹೇಳಬೇಕಾದಂಥದ್ದು, ತಿಳಿಬೇಕಾದಂಥದ್ದು, ನಡಿಬೇಕಾದಂಥದ್ದು. ವೈಯಕ್ತಿಕ ನೆಲೆ ಹಿನ್ನೆಲೆಯೊಳಗೆ ನನ್ನಷ್ಟಕ್ಕೆ ನಾನು ಏನೋ ತಿಳ್ಕೊಂಡು, ನನ್ನಷ್ಟಕ್ಕೆ ನಾನು ಏನೋ ಅರ್ಥೈಸ್ಕೊಂಡು ಹೇಳುವಂಥದ್ದು ಇಲ್ಲಿ ಕೆಲವು ಧಾರ್ಮಿಕವಾಗಿ ಕೆಲವು ಗೊಂದಲಗಳನ್ನು ಹುಟ್ಟುಹಾಕೋದನ್ನು ಕಾಣ್ತೀವಿ. ಆದರೆ ಇವತ್ತ ಜನ ಜನರು ಶರಣರಾಗ್ಯಾರ, ಜನ ಎಚ್ಚೆತ್ಕೊಂಡಾರ. ಯಾರೋ ಹೇಳಿರುವಂಥದ್ದನ್ನು, ಯಾರೋ ಆಡುವ ಮಾತುಗಳನ್ನು ನಾವು ಗಮನಿಸ್ತಕ್ಕಂಥದ್ದಲ್ಲ. ತಾತ್ವಿಕ ಹಿನ್ನೆಲೆಯೊಳಗೆ ಯಾವುದೇ ವಿಚಾರಗಳ ಬಗ್ಗೆ ಸ್ಪಷ್ಟವಾದಂಥ ನಿಷ್ಕರ್ಷೆ, ಸ್ಪಷ್ಟವಾದಂಥ ವಿಚಾರವನ್ನು, ಸ್ಪಷ್ಟವಾದಂಥ ನಿಲುವನ್ನು ತಿಳಿಸ್ತಕ್ಕಂಥ ಏಕೈಕ ಮಾಧ್ಯಮ ಅದು ವಚನ ಸಾಹಿತ್ಯ. ವಚನ ಸಾಹಿತ್ಯ ಯಾವುದೇ ಕಾರಣಕ್ಕೂ ಯಾರಿಗೂ ತಪ್ಪು ದಾರಿಯನ್ನು ತೋರಿಸೋದಿಲ್ಲ. ಆದರೆ ಗಮನಿಸಬೇಕಾದಂಥದ್ದು ತಪ್ಪು ದಾರಿಗೆ ಹೋಗುವಂಥವರನ್ನು ಸರಿದಾರಿಗೆ ತರುವಂಥದ್ದು, ತಪ್ಪು ದಾರಿಯಲ್ಲಿ ಸಾಗುವಂಥವರನ್ನು ಸರಿದಾರಿಗೆ ಕರೆತರೆದುಕೊಂಡು ಬರುವಂಥದ್ದು ಅದು ವಚನ ಸಾಹಿತ್ಯ. ಇವತ್ತ ಸಮುದ್ರದ ತೀರದಲ್ಲಿ ನಾವು ಸಮುದ್ರಗಳು, ಹಡಗುಗಳು ಸಮುದ್ರದೊಳಗೆ ಸಂಚರಿಸ್ತಕ್ಕ ಸಂಚರಿಸುವಾಗ ಅವುಗಳಿಗೆ ರಾತ್ರಿ ಹೊತ್ತು ಸರಿಯಾದ ಸ್ಥಾನ ಸ್ಥಳ ಸಿಕ್ಕದಾದಂಥ ಸಂದರ್ಭದೊಳಗೆ ಅವುಗಳಿಗೆ ತಿಳಿಯಲಿಕ್ಕೆ ಲೈಟ್ ಹೌಸ್ ಇರೋದನ್ನು ಕಾಣ್ತೀವಿ ನಾವು. ಸಮುದ್ರ ದಂಡೆಯೊಳಗೆ ಲೈಟ್ ಹೌಸ್ ಭಾಳ ಎತ್ತರವಾದ ಪ್ರದೇಶದೊಳಗೆ ಲೈಟ್ ಹೌಸ್ ಇರ್ತದೆ. ಆ ಲೈಟ್ ಹೌಸ್ ಏನು ಮಾಡ್ತದ, ದೂರದಲ್ಲಿರೋ ತೆರೆಗೆ ಸಿಕ್ಕಾಕಿಕೊಂಡಿರುವಂಥ ಹಡಗುಗಳಿಗೆ ಸರಿಯಾದ ಸ್ಥಳವನ್ನು ತೋರಿಸ್ತಕ್ಕಂಥ, ಪರಿಚಯಿಸುವಂಥ ಕೆಲಸವನ್ನು ಲೈಟ್ ಹೌಸ್ ಮಾಡ್ತದೆ. ಹಂಗೆ ಇವತ್ತು ಯಾರು ಗೊಂದಲದ ಸಮುದ್ರದೊಳಗೆ ಗೊಂದಲದ ತೆರೆಗಳ ನಡುವೆ ಸಿಕ್ಕೊಂಡಾರ, ಯಾರು ದಾರಿ ಕಾಣಲಾರ್ದಂಗಾಗಿದ್ದಾರೆ, ಅವರಿಗೆ ಸ್ಪಷ್ಟವಾದಂಥ ದಾರಿಯನ್ನು, ಸ್ಪಷ್ಟವಾದಂಥ ಸ್ಥಳವನ್ನು ತೋರಿಸುವಂಥ ಲೈಟ್ ಹೌಸ್ ಅದು ವಚನ ಸಾಹಿತ್ಯ. ವಚನ ಸಾಹಿತ್ಯ ಅನ್ನೋ ಲೈಟ್ ಹೌಸ್ ಏನು ಮಾಡ್ತದ, ಯಾರು ದಾರಿ ತಪ್ಪಿದ್ದಾರೆ, ಯಾರು ದಾರಿ ಕಾಣದಂತಾಗಿದ್ದಾರೆ ಅಂಥವರಿಗೆ ಸರಿಯಾದ ದಾರಿ ತೋರಿಸುವಂಥ ಕೆಲಸವನ್ನು ವಚನ ಸಾಹಿತ್ಯ ಮಾಡ್ಕೊಂಡು ಬರ್ತದೆ. ಆ ಕಾರಣಕ್ಕೆ ಧರ್ಮವನ್ನು ಹೇಳಿಕೊಳ್ಳುವವರು, ನಾನು ಇಂಥ ಧರ್ಮದವ, ನಾನು ಲಿಂಗಾಯತ, ನಾನು ಲಿಂಗಾಯತ ಧರ್ಮೀಯ ಅಂತ ಹೇಳಿಕೊಳ್ಳುವವ ಇರ್ಬೋದು. ಆದರೆ ಆಚರಣೆಗಳನ್ನು ಮಾಡಲಿಲ್ಲ ಅಂತಂದರೆ, ಆಚರಣೆಗಳನ್ನು ಅನುಷ್ಠಾನಕ್ಕೆ ತರಲಿಲ್ಲ ಅಂತಂತಂದರೆ ಅವ ಹೇಗಾಗ್ತಾನೆ ಅಂತಂದರೆ ನಿರ್ಗಂಧ ಪುಷ್ಪ. ನಿರ್ಗಂಧ ಪುಷ್ಪ ಅಂತಂದರೆ ಪರಿಮಳವಿಲ್ಲದ ಹೂವಿನಂತೆ. ಕೆಲವೊಂದು ಹೂಗಳಿಗೆ ಪರಿಮಳನೇ ಇರೋದಿಲ್ಲ, ಸುಗಂಧ ಇರೋದಿಲ್ಲ, ವಾಸನೆ ಇರೋದಿಲ್ಲ. ಅಂಥ ಹೂಗಳನ್ನು ನಾವು ನೋಡ್ತೀವಿ, ನೀವೆಲ್ಲ ಗಮನಿಸಿರ್ತೀರಿ, ಭಾಳ ವಿಶೇಷ ಏನಲ್ಲ. ಆ ಪರಿಮಳವಿಲ್ಲದ ಹೂವುಗಳನ್ನು ನೋಡಿ ನಾವು ನೀವು ಆಕರ್ಷಿತರಾಗಬಹುದು, ಈ ಹೂವು ಚಂದಿದೆ ಅಂತ ಹೇಳಿ. ಆದರೆ ಗಮನಿಸಬೇಕು, ಎಂದಿಗೂ ದುಂಬಿಗಳು ಆ ಹೂವನ್ನು ನೋಡಿ ಮೋಸ ಹೋಗೋದಿಲ್ಲ. ಆ ಹೂವಿನ ಕಡೆಗೆ ಅವು ರಸವನ್ನು, ಮಕರಂದವನ್ನು ಹೀರೋದಕ್ಕೆ ಆ ಕಡೆಗೆ ಹೋಗೋದಿಲ್ಲ. ಯಾಕೆ? ಅವುಗಳಿಗೆ ಭಾಳ ಸ್ಪಷ್ಟವಾಗಿ ತಿಳಿದಿರ್ತದ, ಇದು ನಿರ್ಗಂಧ ಪುಷ್ಪ, ಆ ಕಡೆಗೆ ಸುಳಿಯೋದಿಲ್ಲ ಸಹಿತ ಅದು. ಹಾಗೆಯೇ ಇವತ್ತಿಗೆ ಪ್ಲಾಸ್ಟಿಕ್ ಹೂಗಳನ್ನು ಬಳಸೋದನ್ನು ಕಾಣ್ತೀವಿ. ಪ್ಲಾಸ್ಟಿಕ್ ಹೂವು ಎಷ್ಟರ ಮಟ್ಟಿಗೆ ಆ ನಿಜವಾದ ಹೂವನ್ನೇ ಹೌದೋ ಅಲ್ಲೋ ಅನ್ನುವಷ್ಟರ ಮಟ್ಟಿಗೆ ನಾಚಿಸುವ ರೀತಿಯೊಳಗೆ ಪ್ಲಾಸ್ಟಿಕ್ ಹೂವುಗಳು ಬಂದಾವು. ಆದರೆ ಯಾವ ಪ್ಲಾಸ್ಟಿಕ್ ಹೂವು ಸಹಿತ ಸುಗಂಧವನ್ನು ಹೊಂದಿರೋದಿಲ್ಲ. ಯಾವ ಪ್ಲಾಸ್ಟಿಕ್ ಹೂವಿಗೂ ದುಂಬಿಗಳು ಆಕರ್ಷಿತರಾಗೋದಿಲ್ಲ. ಆದರೆ ನಾವು ಧರ್ಮೀಯರು, ಧರ್ಮವನ್ನು ಹೇಳಿಕೊಳ್ಳುವಂಥವರು, ಧರ್ಮದ ಆಚರಣೆಗಳನ್ನು ನಾವು ಮಾಡಲಿಲ್ಲ ಅಂತಂದರೆ, ಧರ್ಮದ ಆಚರಣೆಗಳನ್ನು ತಿಳಿಯುವಂಥ ಪ್ರಯತ್ನ, ಅವುಗಳನ್ನು ಆಚರಣೆಯೊಳಗೆ ತಂದು ಆಚರಿಸುವಂಥ ಪ್ರಯತ್ನವನ್ನು ಮಾಡಲಿಲ್ಲ ಅಂತಂತಂದರೆ ಖಂಡಿತವಾಗಲೂ ನಾವು ನಿರ್ಗಂಧ ಪುಷ್ಪಗಳು.
ಹೂಗಳೇನೋ ಸರಿ ಹೂಗಳು, ಆದರೆ ಗಂಧವಿಲ್ಲದ, ಸುಗಂಧವಿಲ್ಲದ, ಪರಿಮಳವಿಲ್ಲದ ಹೂವುಗಳು. ಆ ಪರಿಮಳವಿಲ್ಲದ ಹೂವುಗಳು ಎಷ್ಟಿದ್ದರೇನು, ಅವನು ತಗೊಂಡು ಮಾಡೋದರೆ ಏನದ? ಆ ಕಾರಣಕ್ಕೆ ಪರಿಮಳವಿಲ್ಲದ ಹೂವಿನಂತೆ, ನಿರ್ಗಂಧ ಪುಷ್ಪದಂತೆ ಇವತ್ತ ಧರ್ಮಾಚರಣೆಗಳಿಂದ ದೂರಾಗಿ, ಧರ್ಮಾಚರಣೆಗಳಿಂದ ಹೊರತಾಗಿ ನಾವು ಉಳಿದು ಬಿಟ್ಟರೆ ನಮ್ಮಿಂದ ಧರ್ಮ ದೂರ ಆಗ್ತದೆ. ಯಾವಾಗ ಧರ್ಮ ದೂರ ಆಗ್ತದೆ, ನಾವು ಧರ್ಮದಿಂದ ದೂರ ಆಗ್ತೀವಿ. ಅಂಥ ಧರ್ಮ ಧರ್ಮನೂ ಉಳಿಯೋದಿಲ್ಲ, ಆ ಧರ್ಮವನ್ನು ಹೇಳಿಕೊಳ್ಳುವಂಥ ವ್ಯಕ್ತಿಗಳು ಉಳಿಯೋದಿಲ್ಲ. ಇವತ್ತ ಧರ್ಮವನ್ನು ಉಳಿಸ್ತಕ್ಕಂಥದ್ದು ಹೇಳುವ ಮುಖಾಂತರ ಅಲ್ಲ, ಕೇವಲ ಆಚರಣೆ ಮುಖಾಂತರ. ಅಂಥ ಅಷ್ಟಾವರಣ, ಪಂಚಾಚಾರ, ಷಷ್ಠಲಗಳು ಲಿಂಗಾಯತ ಧರ್ಮದ ಒಂದು ಮೂಲ. ಅಷ್ಟಾವರಣಗಳೇ ಅಂಗ, ಪಂಚಾಚಾರಗಳೇ ಪ್ರಾಣ, ಷಷ್ಠಲಗಳೇ ಆತ್ಮವಾಗಿ ಇರ್ತಕ್ಕಂಥದ್ದು. ಎಲ್ಲಿ ಷಷ್ಠಲ ಇಲ್ಲ ಅಲ್ಲಿ ಆತ್ಮವಿಲ್ಲ, ಎಲ್ಲಿ ಅಷ್ಟಾವರಣ ಇಲ್ಲ ಅಲ್ಲಿ ಅಂಗನೇ ಇಲ್ಲ. ಅಂಥ ಒಂದು ಪರಿಸ್ಥಿತಿ ಆಗ್ತದ. ಆ ಹಿನ್ನೆಲೆಯೊಳಗೆ ಇವತ್ತ ವಚನ ಸಾಹಿತ್ಯವನ್ನು ಆಧಾರವಾಗಿಟ್ಟುಕೊಂಡು ಅಷ್ಟಾವರಣ, ಪಂಚಾಚಾರ, ಷಷ್ಠಲಗಳನ್ನು ವಿಶ್ಲೇಷಿಸುವಂಥ, ಅಷ್ಟಾವರಣ ಪಂಚಾಚಾರಗಳನ್ನು ಅರಿಯುವಂಥ, ಅಷ್ಟಾವರಣ ಪಂಚಾಚಾರ ಷಷ್ಠಲಗಳನ್ನು ಆಚರಣೆಗೆ ತರುವಂಥ ಪ್ರಯತ್ನವನ್ನು ನಾವು ನೀವೆಲ್ಲ ಮಾಡಬೇಕಾಗಿದೆ. ಆ ಹಿನ್ನೆಲೆಯೊಳಗೆ ಅಷ್ಟಾವರಣದ ಮಹತ್ವ, ಅಷ್ಟಾವರಣದ ಒಂದು ವ್ಯಕ್ತಿತ್ವ, ಅವುಗಳನ್ನು ತಿಳಿತಕ್ಕಂಥದ್ದು. ಈ ಅಷ್ಟಾವರಣ ಪಂಚಾಚಾರ ಷಷ್ಠಲಗಳಲ್ಲಿ ಮೊದಲಿಗೆ ನಾವು ಹೇಳ್ತ ಹೇಳ್ತಕ್ಕಂಥದ್ದು, ಮೊದಲಿಗೆ ನಾವು ಗುರುತಿಸ್ತಕ್ಕಂಥದ್ದು, ಅರಿಬೇಕಾದಂಥದ್ದು ಅಷ್ಟಾವರಣಗಳನ್ನು ಕುರಿತು. ಮೊದಲ ಇಲ್ಲಿ ಕ್ರಮ ಇದೆ. ಮೊದಲ ಅಷ್ಟಾವರಣ, ಆಮೇಲೆ ಪಂಚಾಚಾರ, ಆಮೇಲೆ ಷಷ್ಠಲ. ಅಷ್ಟಾವರಣಗಳನ್ನು ತಿಳಿತಕ್ಕಂಥ ಹಿನ್ನೆಲೆಯೊಳಗೆ ಅಷ್ಟಾವರಣಗಳು, ಅಷ್ಟ ಅಂತಂದರೆ ಎಂಟು ಆವರಣಗಳು ಅಂತ ಹೇಳ್ತಾರೆ. ಆವರಣ, ಅಷ್ಟ ಆವರಣ. ಅಷ್ಟ ಅಂದರೆ ಎಂಟು, ಆವರಣ ಅಂದ್ರೆ ಹೊದಿಕೆ. ಎಂಟು ಹೊದಿಕೆ. ಏನಿದು ಹೊದಿಕೆ? ಅದು ಇವತ್ತು ವಾಹನವನ್ನು ಚಲಾಯಿಸುವಾಗ ತಲೆಗೆ ಹೆಲ್ಮೆಟ್ ಬಳಸೋದನ್ನು ಕಾಣ್ತೀವಿ ನಾವು, ಬಳಸಬೇಕು, ಕಡ್ಡಾಯ ಅಂತ ಹೇಳ್ತಾರೆ. ಹಾಗೆ ತಲೆಗೆ ಹೆಲ್ಮೆಟ್ ಬಳಕೆ ಯಾವ ರೀತಿಯೊಳಗೆ ಕಡ್ಡಾಯ ಆಗುತ್ತಲ್ಲ, ಹಾಗೆ ಅಷ್ಟಾವರಣದಲ್ಲಿ ಆವರಣ ಅಂತಂದರೆ ಇಲ್ಲಿ ತಲೆ ತಲೆಗೆ ಹೆಲ್ಮೆಟ್ ಎದಕ್ಕೆ? ರಕ್ಷಣೆಗೋಸ್ಕರ. ವಾಹನವನ್ನು ಚಲಾಯಿಸುವಂಥವನ ರಕ್ಷಣೆಗೋಸ್ಕರ ಹೆಲ್ಮೆಟ್ ಬೇಕೇ ಬೇಕು. ಹಾಗೆಯೇ ಇಲ್ಲಿ ಹೆಲ್ಮೆಟು ಅದರ ಅವಶ್ಯಕತೆ, ವಾಹನವನ್ನು ಚಲಾಯಿಸುವ ವೇಗ, ಇವೆಲ್ಲಗಳನ್ನು ತಿಳಿದು ಹೆಂಗೆ ನಡೆಸಬೇಕೋ, ಅವನ ರಕ್ಷಣೆಗೆ ಹೆಲ್ಮೆಟ್ ಹೆಂಗೆ ಬೇಕೋ ಹಂಗೆ ಪ್ರತಿಯೊಬ್ಬ ಜೀವಿಯ ರಕ್ಷಣೆಗೆ ಅಷ್ಟಾವರಣಗಳನ್ನು ಹೇಳ್ತಾರೆ ಶರಣರು. ಎಂಟು ಆವರಣಗಳು ಅವು ಪ್ರತಿಯೊಬ್ಬರಿಗೂ ಬೇಕು. ಅವುಗಳು ಹೊದಿಕೆ ಎದಕ್ಕೆ ಅಂತಂತಂದರೆ ನಮ್ಮ ಆತ್ಮವಿಕಾಸಕ್ಕಾಗಿ, ನಮ್ಮ ಬೌದ್ಧಿಕ ವಿಕಾಸಕ್ಕಾಗಿ, ನಮ್ಮ ನಡೆನುಡಿಯಲ್ಲಿ ವಿಶಿಷ್ಟವಾದದನ್ನು ಗುರುತಿಸುವುದಕ್ಕಾಗಿ ಅಷ್ಟಾವರಣಗಳನ್ನು ಹೇಳ್ತಾರೆ. ಅವುಗಳು ನಮ್ಮನ್ನು ರಕ್ಷಿಸ್ತಾವೆ, ನಮ್ಮನ್ನು ರಕ್ಷಣೆ ಮಾಡ್ತಾವೆ. ನಮ್ಮನ್ನು ರಕ್ಷಣೆ ಮಾಡೋದ್ರ ಜೊತೆಗೆ ಮುಖ್ಯವಾಗಿ ನಮಗೆ ಯಾವ ರೀತಿಯೊಳಗೆ ಧಾರ್ಮಿಕವಾಗಿ ನಡಿಬೇಕು ಅನ್ನತಕ್ಕಂಥ ಒಂದು ವಿಚಾರಗಳನ್ನು ತೋರಿಸ್ತಾವೆ. ಆ ಹಿನ್ನೆಲೆಯೊಳಗೆ ವಚನ ವಚನಗಳ ಅರ್ಥವನ್ನು ತಿಳಿದು ಪ್ರತಿಯೊಂದು ವಿಚಾರವನ್ನು ಕುರಿತು ಅಷ್ಟಾವರಣದಲ್ಲಿ ಬರ್ತಕ್ಕಂಥ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಇವುಗಳ ವಿಷಯವಾಗಿ ವಚನಗಳ ಹಿನ್ನೆಲೆಯೊಳಗೆ ವಚನಗಳ ಆಧಾರವಾಗಿಟ್ಟುಕೊಂಡು ಅವುಗಳನ್ನು ತಿಳಿಯುವಂಥ, ಅವುಗಳನ್ನು ಅರಿಯುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕಾದಂಥದ್ದು. ಈ ಮೂಲಕ ಅಷ್ಟಾವರಣಗಳನ್ನು, ಪಂಚಾಚಾರಗಳನ್ನು, ಷಟ್ಸ್ಥಲಗಳನ್ನು ವಚನ ಸಾಹಿತ್ಯದ ಹಿನ್ನೆಲೆಯಲ್ಲಿ ವಚನ ಸಾಹಿತ್ಯವನ್ನು ಮೂಲ ಸ್ತೋತ್ರವಾಗಿಟ್ಟುಕೊಂಡು ಅವುಗಳನ್ನು ನೋಡುವಂಥ, ನಾವು ನೀವು ತಿಳಿಯುವಂತೆ ಮಾಡುವಂಥ ಒಂದು ಪ್ರಯತ್ನವೇ ಇವತ್ತಿನ ಈ ಕಾರ್ಯಕ್ರಮ.